ಚಿಕ್ಕ ಮಕ್ಕಳಿಗಂತೂ ತುಂಬ ಒಳ್ಳೆಯದು, ಮೆದುಳಿನ ಶಕ್ತಿ ಜಾಸ್ತಿ ಮಾಡುತ್ತೆ. ಈಗ ದೊಡ್ಡವ್ರಿಗೂ ಕೂಡ ಒಳ್ಳೆಯದೇ. ಮತ್ತು ಒಣ ಈ ದ್ರಾಕ್ಷಿ ಬಾದಾಮಿ ಅಷ್ಟೇ ನೆನೆ ಹಾಕ್ತೀನಿ. ಅವ್ರ ಕೆಲಸ ಅವ್ರಿಗೆ ಮಾಡೋಕ್ಕೆ ಬಿಟ್ಬಿಡಬೇಕು. ಅವ್ರಿಗೆ ಇಷ್ಟಪಟ್ಟೆ ಕೆಲಸ ಮಾಡ್ತಾ ಇರ್ತಾರೆ. ನಾವು ತುಂಬ ಪ್ಯಾಂಪರ್ ಮಾಡೋಕೆ ಹೋಗ್ತೀವಿ.
D for dog, D for dog.
Nandini proteins ಇರುತ್ತೆ, ಯಾಕಂದರೆ ಐರನ್ ಇರುತ್ತೆ, ಕ್ಯಾಲ್ಸಿಯಮ್ ಇರುತ್ತೆ. ಬಟ್ ಈ ಸೊಪ್ಪು ತಿಂದರೆ kidney. Hi everyone, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಚೆನ್ನಾಗಿದ್ದೀವಿ. ಎಕ್ಸಸೈಸ್ ಮಾಡಬೇಕು, ಸ್ವಲ್ಪ ಬಿಸಿನೀರು ಕಾಸ್ಕೊಂಡು ಕುಡಿಯೋಣ, ಆಮೇಲೆ ಮಾಡೋಣ ಅಂತ ಅಂದ್ಕೊಂಡು ಬಂದೆ. ಸೊ ಬಿಸಿನೀರು ಕಾಯಿಸ್ತಾ ಇದ್ದೀನಿ. ಬಿಸಿನೀರಿಗೆ ಸ್ವಲ್ಪ ಜೇನುತುಪ್ಪ ಹಾಕ್ಕೊಂಡು ಕುಡಿತೀನಿ. ಜೇನುತುಪ್ಪ ತುಂಬ ಒಳ್ಳೆಯದು. ನಿಮ್ಮ ಮನೇಲಿ ಯಾರಾದ್ರು ಚಿಕ್ಕ ಮಕ್ಕಳು ಇದ್ದರೂ ಕೂಡ ಜೇನುತುಪ್ಪ ಕೊಡ್ತಾಯಿರಿ, ಚೆನ್ನಾಗಿರುತ್ತೆ. ಜೇನುತುಪ್ಪ ತಿಂದರೆ ಸ್ವಲ್ಪ ಗಂಟಲು ರಿಲೀಫ್ ಅಂತಲೂ ಅನಿಸುತ್ತೆ. ಆಮೇಲೆ ಅದು ಇಮ್ಯುನಿಟಿ ಬೂಸ್ಟು ಆಗುತ್ತೆ. ಚಿಕ್ಕ ಮಕ್ಕಳಿಗಂತೂ ತುಂಬ ಒಳ್ಳೆಯದು, ಮೆದುಳಿನ ಶಕ್ತಿ ಜಾಸ್ತಿ ಮಾಡುತ್ತೆ. ಈಗ ದೊಡ್ಡವ್ರಿಗೂ ಕೂಡ ಒಳ್ಳೆಯದೇ. ಮತ್ತು ಒಣ ಕೆಮ್ಮು ಯಾರಾದರೂ ಇರುತ್ತಲ್ಲ, ಅವ್ರಿಗೂ ಕೂಡ ಒಳ್ಳೆಯದೇ. ಸೊ ಒಣ ಕೆಮ್ಮೆಲ್ಲ ಇದ್ದರೆ, ತುರಿಕೆ, ಗಂಟ್ಲಲ್ಲಿ ತುರಿಕೆ ಒಂಥರ ಇದ್ದರೆ ಅದೆಲ್ಲ ರಿಲೀಫ್ ಆಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ನೀರು, ಕಾಲು ಸ್ಪೂನ್ ಬಿಸಿನೀರು ಜೊತೆ ಸೇರಿಸ್ಬಿಟ್ಟು ಕೊಡಿ, ಚೆನ್ನಾಗಿರುತ್ತೆ ಮಕ್ಕಳಿಗೆ. ನಮ್ಮ ಆವಿಷ್ಕಾರಕ್ಕೂ ಅಷ್ಟೇ, ಸ್ವಲ್ಪ ಎದ್ದ ತಕ್ಷಣವೇ ಬಿಸಿನೀರು ಸ್ವಲ್ಪ ಜೇನುತುಪ್ಪ ಹಾಕಿ ಕಲಸ್ಬಿಟ್ಟೆ ಕೊಡ್ತಾಯಿರ್ತೀನಿ ಯಾವಾಗಲೂ. ಅವನು ಬಿಸಿನೀರು ಜೇನುತುಪ್ಪ ರೂಢಿಯಾಗಿಬಿಟ್ಟಿದೆ. ನಾನು ಹಾಕಿಲ್ಲ ಅಂದರೂ ಮಾಮ ತುಪ್ಪ ಹಾಕು, ಮಮ್ಮ ತುಪ್ಪ ಹಾಕು ಅಂತಿರ್ತಾನೆ. ಜೇನುತುಪ್ಪ ಅನ್ನಲ್ಲ ಅವನು. ನೈಟ್ ಹಾಲು ತೊಗೊಂಡು ಬಂದಿದ್ದರು, ಕಾಯಿಸಿರಲಿಲ್ಲ, ಹಂಗೆ ಇಟ್ಕೊಂಡಿದ್ದೆ. ಇವಾಗ ಬೆಳಗ್ಗೆ ಕಾಯಿಸೋಣ ಅಂತೇಳಿ ಕಾಯಿಸ್ತಾ ಇದ್ದೆ. ಮತ್ತು ಗೋಡಂಬಿ, ಬಾದಾಮಿ, ದ್ರಾಕ್ಷಿ ಎಲ್ಲನೂ ಇತ್ತು. ಈ ದ್ರಾಕ್ಷಿ ಬಾದಾಮಿ ಅಷ್ಟೇ ನೆನೆ ಹಾಕ್ತೀನಿ. ನೈಟ್ ನೆನೆ ಹಾಕಿ ಬೆಳಗ್ಗೆ ಎದ್ದ ತಕ್ಷಣ ನನಗೂ ಎರಡು, ನನ್ನ ಮಗ ಹಸ್ಬೆಂಡಿಗೂ ಎರಡು, ನನ್ನ ಮಗನಿಗೂ ಎರಡು, ಈ ಥರ ಎಲ್ಲ ಎರಡು ಎರಡು ಅಂತಲೇ ಎಲ್ಲ ಕೊಡ್ತಾ ಇರ್ತೀನಿ. ಕೆಲವೊಂದು ಟೈಮ್ ಮೊಳಕೆ ಕಾಳು ಇದ್ದಾಗ ಮಾತ್ರ ಕೊಡಲ್ಲ. ಮೊಳಕೆ ಕಾಳು ಇದ್ದರೆ ನೆನೆ ಹಾಕ್ಬಿಟ್ಟಿದ್ನಂದರೆ ಕೊಡಲ್ಲ. ಆವಾಗ ಬರೀ ಮೊಳಕೆ ಕಾಳು ಅಷ್ಟೇ ಕೊಡ್ತೀನಿ ಅವನಿಗೆ. ಇವಾಗ ಮೊಳಕೆ ಕಾಳು ಹಾಕಿಲ್ಲ, ಸೊ ಇದನ್ನು ಇತ್ತು, ಇದನ್ನು ಕೊಡ್ತಾಯಿದ್ದೀನಿ. ಇದನ್ನು ಅವನು ಇನ್ನೂ ಎದ್ದಿಲ್ಲ, ಈಗ ಎದ್ದೇಳ್ತಾನೆ. ಯಾವುದು? ಏನು ದೊಡ್ಡದು? ಹ್ಞೂ ಹ್ಞೂ ಏನು ದೊಡ್ಡದು? ಎದ್ದಿದ ತಕ್ಷಣ ನನ್ನನ್ನೇ ಹುಡುಕ್ತಿರ್ತಾನೆ, ಅಮ್ಮ ಎಲ್ಲಿದ್ದಾರೆ ಅಂತೇಳಿ. ಮಕ್ಕಳಂದರೆ ಹಾಗೆ ಅಲ್ವಾ? ಫಸ್ಟ್ ಬ್ರಷ್ ಮಾಡಿಸ್ಬೇಕು ಇವಾಗ ಅವನಿಗೆ. ಪೇಸ್ಟೆಲ್ಲ ಹಾಕ್ಕೊಟ್ರೆ ಅವನೇ ಬ್ರಷ್ ಮಾಡ್ತಾನೆ.
ಮತ್ತೆ ನಂದು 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 ಒಂದೇ. ಬಂತಾ? ಮಚ್ ಏಯ್, ರೈಟ್ ಹ್ಯಾಂಡು ಪೇಸ್ಟ್ ತಿನ್ನಬಾರ್ದು. ಏ, ಒದೆ ಕೊಡ್ತೀನಿ ಈಗ. ಹಾಂ.
ಹ್ಞೂ, ರೈಟ್ ಹ್ಯಾಂಡ್, ರೈಟ್ ಹ್ಯಾಂಡ್. ಹ್ಞೂ, ಪೇಸ್ಟ್ ಹಚ್ಲಾ? ಹ್ಞೂ, ತಗೋ, ಇಡು, ಹಿಡ್ಕೋ, ಗಟ್ಟಿ ಹಿಡ್ಕೋ. ಹ್ಞೂ, ಕ್ಯಾಪ್ ತಾ, ಕ್ಯಾಪ್. ಹ್ಞೂ, ಉಜ್ಜು, ಚೆನ್ನಾಗಿ ಉಜ್ಜು, ಉಜ್ಜಬೇಕು. ಹ್ಞೂ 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 ಲೆಫ್ಟು ರೈಟ್ ಎರಡು ಕಡೆ. ಹ್ಞೂ.
ಮಕ್ಕಳಿಗೆ ಅವ್ರ ಕೆಲಸ ಅವ್ರಿಗೆ ಮಾಡೋಕ್ಕೆ ಬಿಟ್ಬಿಡಬೇಕು.
ಹ್ಞೂ, ಹಾಗೆ.
ಅವ್ರಿಗೆ ಇಷ್ಟಪಟ್ಟೆ ಕೆಲಸ ಮಾಡ್ತಾಯಿರ್ತಾರೆ. ನಾವು ತುಂಬ ಪ್ಯಾಂಪರ್ ಮಾಡೋಕೆ ಹೋಗ್ತೀವಿ, ಅದೇ ಅವ್ರಿಗೆ ಇಷ್ಟವೂ ಆಗಲ್ಲ.
ರೈಟ್.
ಅವ್ರ ಕೆಲಸ ಇಷ್ಟಪಟ್ಟು ಮಾಡುವಾಗ ಬಿಟ್ಬಿಡಿ. ಯಾರಾದರೂ ನಿಮ್ಮ ಮನೆಗಿದ್ದರೆ ಆ ಥರ ಬಿಟ್ಬಿಡಿ.
ಅಮ್ಮ ಶಾಶಿ.
ದ್ರಾಕ್ಷಿ, ಸಾಕ್ಷಿ ಅಲ್ಲ.
ಶಾಶಿ.
ಹ್ಞೂ, ದ್ರಾಕ್ಷಿ.
ಇದು ಗೊಂಬೆ.
ಹ್ಞೂ, ಗೋಡಂಬಿ.
ಹ್ಞೂ, ಇದ ಇದ.
ಯಾವುದು? ಹ್ಞೂ, ಅದು ಗೋಡಂಬಿ.
ಅದು ಗೊಂಬೆ.
ಹ್ಞೂ
ಇದು ಚಾಶಿ.
ಹ್ಞೂ
ತಿನ್ನ.
ಹ್ಞೂ ಹ್ಞೂ, ತಿನ್ನು.
ತಿನ್ನ. ಬೇಡ.
ಹ್ಞೂ, ಚೆನ್ನಾಗಿದೆಯಾ? ಸೂಪರಾ?
ಉಪ್ಪ.
ಹ್ಞೂ
ಇದು.
ಹ್ಞೂ.
ಇವತ್ತು ತಿಂದಿದ್ದಾನೆ, ಸೊ ಬಿಸಿನೀರು ಕೊಡ್ತಾಯಿದ್ದೀನಿ. ಬಿಸಿನೀರು ಕೊಟ್ಟರೆ ಒಳ್ಳೆಯದು ಮಕ್ಕಳಿಗೆ. ಮಾರ್ನಿಂಗ್ ಟೈಮ್ ಯಾವಾಗಲೂ ಕೊಡ್ತಾಯಿರ್ತೀನಿ. ಮತ್ತು ಡ್ರೈ ಫ್ರೂಟ್ಸ್ ಕೊಟ್ಟಾಗೂ ಕೊಡ್ತಾಯಿರ್ತೀನಿ. ಈ ಬಾದಾಮಿ, ಗೋಡಂಬಿ ಎಲ್ಲ ಬೇಗ ಡೈಜೆಷನ್ ಆಗಲ್ಲ. ಸೊ ಹಾಗಾಗಿ ಮಕ್ಕಳಿಗೆ ಯಾವಾಗಾದರೂ ಕೊಟ್ಟರೆ, ಚಿಕ್ಕ ಮಕ್ಕಳಿಗೆ ಓಕೆನೇ, 2 ವರ್ಷದ ಮಕ್ಕಳಿಗೂ ಓಕೆ, 1.5 ವರ್ಷ ಆದಮೇಲೆ ಕೊಟ್ಟರು ಒಳ್ಳೆಯದೇ. ನೀರೆಲ್ಲ ಕಾಸಿ ಆರಿಸಿಟ್ಟಿದ್ದೆ. ಸ್ವಲ್ಪ ಇವಾಗ ಚಳಿ ಜಾಸ್ತಿ ಅಲ್ವಾ, ಸ್ವಲ್ಪ ಬೇಗನೆ ತಣ್ಣಗಾಗೋಗ್ಬಿಡುತ್ತೆ ಬಿಸಿನೀರು. ಅವನು ಸೊ ಅದಕ್ಕೆ ತಣ್ಣಗೆ ತಣ್ಣ ಅಂತ ಕೇಳ್ತಾ ಇದ್ದ. ವರ್ಷದ ಮೊದಲೇ ಶುಕ್ರವಾರ ಬೇರೆ ಪೂಜೆ ಮಾಡಬೇಕು. ಇವಾಗ ಶುಕ್ರವಾರ ಕಳಸದ ಪೂಜೆ ಮಾಡಬೇಕು. ನಾನು ಶುಕ್ರವಾರ ಶುಕ್ರವಾರ ಅಷ್ಟೇ ಕಳಸದ ಪೂಜೆ ಮಾಡೋದು, ಬೇರೆ ಟೈಮಲ್ಲಿ ಮಾಡಲ್ಲ. ಬೇರೆ ಟೈಮಲ್ಲಿ ಮಾಮೂಲಿಯಾಗಿ ದೇವ್ರ ಫೋಟೋ ಎಲ್ಲ ಕ್ಲೀನಾಗಿ ತೊಳ್ಕೊಳ್ತೀನಿ ಅಷ್ಟೇ. ಶುಕ್ರವಾರ ಮಾತ್ರ ಲಕ್ಷ್ಮಿ ಮುಖ, ಬೆಳ್ಳಿ ಮುಖ ಇದೆಯಲ್ಲ, ಅದನ್ನೆಲ್ಲ ವಿಭೂತಿ ತಗೊಂಡೆಲ್ಲ ಕ್ಲೀನ್ ಮಾಡ್ತೀನಿ. ಮೊದಲೆಲ್ಲ ನಾನು ಲಕ್ಷ್ಮಿ ಮುಖನ ಪೀತಾಂಬರಿ ಪುಡಿ ಎಲ್ಲ ಹಾಕಿ ಕ್ಲೀನ್ ಮಾಡ್ತಾಯಿದ್ದೆ. ಬಟ್ ಆದರೆ ನಮ್ಮಮ್ಮ ಹೇಳಿದರು, ಪೀತಾಂಬರಿ ಪುಡಿ ಹಾಕಿ ಮಾಡಿದರೆ ಮುಖ ಕಪ್ಪಾಗುತ್ತೆ ಲಕ್ಷ್ಮೀದು ಮುಖ. ಸೊ ಹಾಗಾಗಿ ವಿಭೂತಿ ಹಾಕಿ ಕ್ಲೀನ್ ಮಾಡ್ತೀನಿ. ನೀವು ಯಾವ ಥರ ಕ್ಲೀನ್ ಮಾಡ್ತೀರಾ ಲಕ್ಷ್ಮಿ ಬೆಳ್ಳಿ ಮುಖನ ಅಂತೇಳಿ ನಿಮ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನನಗೆ ಗೊತ್ತಿರೋದನ್ನು ಹೇಳಿದ್ದೀನಿ, ನೀವು ಗೊತ್ತಿರೋದೇನಾದರೂ ಹೇಳಿದರೆ ಚೇಂಜ್ ಮಾಡ್ಕೊಳ್ಬೋದು.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ.
ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಪೂಜೆ ಮುಗಿಸ್ಕೊಂಡು ರಂಗೋಲಿನ ಹಾಕಿ ಈಗ ಅವನಿಗೆ ದೋಸೆ ಬೇಕು ಅಂತ ಹೇಳಿದ. ಸೊ ಹಾಗಾಗಿ ದೋಸೆ ಮಾಡ್ಕೊಳ್ಳೋಣ ಅಂಥೇಳಿ ಬಂದೆ. ದೋಸೆ ಅಂತಂದರೆ ರಾಗಿ ದೋಸೆ ಮಾಡ್ತೀನಿ. ಬಟ್ ರಾಗಿ ಹಿಟ್ಟು ಅಷ್ಟೇ ಹಾಕಲ್ಲ, ಎಲ್ಲ ಹಿಟ್ಟನ್ನು ಮಿಕ್ಸ್ ಮಾಡ್ತೀನಿ. ರಾಗಿ ಹಿಟ್ಟು, ಜೋಳದ ಹಿಟ್ಟು ಮತ್ತು ಗೋಧಿ ಹಿಟ್ಟು, ಕ್ಯಾರೆಟು, ಈರುಳ್ಳಿ, ಟೊಮೊಟೊ, ಬೀಟ್ರೂಟು ಇದ್ದರೂ ಬೀಟ್ರೂಟು ಒಂದೊಂದು ಸರಿ ಚಿಕ್ಕದಾಗೆಲ್ಲ ತುರ್ಕೊಂಡು ಹಾಕ್ತೀನಿ. ತಿಂತಾನೆ ಅವನು, ಅದು ಇಷ್ಟಪಟ್ಟು ತಿಂತಾನೆ. ಅವ್ನಿಗೆ ಕೇಳಿಬಿಟ್ಟೇ ಮಾಡ್ತೀನಿ ನಾನು. ಬೆಳಗ್ಗೆ ಎದ್ದ ತಕ್ಷಣ ಅವನಿಗೆ ಇದೆಲ್ಲ ಹಾಲು ಏನಾದರೂ ಇದ್ದರೆ ಹಾಲು ಕೊಟ್ಟು, ಅಥವಾ ಮೊಳಕೆ ಕಾಳು ಇದ್ದಾಗ ಮೊಳಕೆ ಕಾಳು ಕೊಟ್ಟು, ಇಲ್ಲಾಂದರೆ ಈ ದ್ರಾಕ್ಷಿ ಗೋಡಂಬಿ ಎಲ್ಲ ಕೊಟ್ಟಾದಮೇಲೂ ಅವನಿಗೆ ಟಿಫನ್ಗೆ ಕೇಳ್ಬಿಡ್ತೀನಿ, ಏನು ಬೇಕು ನಿನಗೆ ಅಂತ ಹೇಳಿ ಕೇಳಿಬಿಟ್ಟೇ ಮಾಡ್ತೀನಿ. ಮಕ್ಕಳಿಗೆ ಏನು ತಿಂತಾಯಿದ್ದೀವಿ ಅಂತ ಗೊತ್ತಾಗಬೇಕು. ಸೊ ಹಾಗಾಗಿ ಅವ್ರಿಗೆ ಮಕ್ಕಳಿಗೆ ಅವ್ರಿಗೆ ಏನು ಬೇಕು ಅಂತ ಕೇಳಿಬಿಟ್ಟೇ ಮಾಡಿಕೊಟ್ರೆ ಬೆಟರ್ ಅಂತ ಅನಿಸುತ್ತೆ. ಯಾಕಂದರೆ ಅವ್ರಿಗೆ ಏನು ನಾವೇನು ಕೇಳ್ದೇ ಅಥವಾ ನಾವು ಮಾಡಿದ್ದು ಅವ್ರಿಗೆ ಏನು ಮಾಡಿದ್ದೀವಿ ಅಂತೇಳಿ ಕೊಡ್ದೇ ಹಾಗೆ ಕೊಟ್ಬಿಟ್ರೆ ಅವ್ರು ಏನು ತಿಂತಾಯಿದ್ದೀವಿ ಅಂತ ಗೊತ್ತಾಗಲ್ಲ, ಆಮೇಲೆ ಅದೇನು ಅಂತಲೂ ಅವ್ರಿಗೆ ಗೊತ್ತಾಗಲ್ಲ. ಇದೆಲ್ಲ ಚಿಕ್ಕ ಚಿಕ್ಕ ವಿಚಾರಗಳು ಅವ್ರಿಗೆ ಹೇಳ್ತಾ ಹೋದರೆ ಅವ್ರಿಗೆಲ್ಲನೂ ಗೊತ್ತಾಗ್ತಾ ಹೋಗುತ್ತೆ. ರಾಗಿ ಹಿಟ್ಟು ಯಾವುದು ಅವನಿಗೆಲ್ಲ ಗೊತ್ತು, ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಹಿಟ್ಟು ಹೆಸರು ಹೇಳ್ತಾನೆ ಅವನು ಯಾವ ಹಿಟ್ಟು ಅಂತ. ಯಾಕಂದರೆ ಅವನಿಗೆ ನಾನು ಹಿಟ್ಟು ಜೋಳದ ಹಿಟ್ಟು ಅಥವಾ ಗೋಧಿ ಹಿಟ್ಟು ಆಚೆ ತೆಗೆದ್ರೆ ಸಾಕು, ತಿನ್ನೋಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ನಾನು ಕಿಚನಲ್ಲಿ ಕೆಲಸ ಮಾಡೋಕ್ಕೆ ಬಂದರೆ ಸಾಕು, ಅವನು ನನ್ನ ಹಿಂದೆ ಬಂದೇ ಬಿಡ್ತಾನೆ. ನಾನು ಏನು ಮಾಡ್ತೀನೋ ಅದನ್ನೆಲ್ಲ ನೋಡ್ತಾನೆ. ನಾನು ಕಿಚನಲ್ಲಿ ಏನೇನು ಮಾಡ್ತೀನೋ ಅದನ್ನೆಲ್ಲ ಪಾತ್ರೆ ತೊಗೊಂಡೋಗಿ ಆಚೆ ಎಲ್ಲನೂ ಮಾಡ್ತಾನೆ. ಚಿತ್ರಾನ್ನ ಮಾಡೋದು ಅಥವಾ ಬೇರೆ ದೋಸೆ ಹಾಕೋದು, ಇಡ್ಲಿ ಪಾತ್ರೆ ತೊಗೊಂಡೋಗಿ ಇಡ್ಲಿ ಮಾಡೋದು, ಈ ಥರ ಎಲ್ಲ ಮಾಡ್ತಾನೇ ಇರ್ತಾನೆ. ಹಾಗಾಗಿ ಅವನಿಗೆ ಇಡ್ಲಿ ಪಾತ್ರೆ ಎಲ್ಲ ನಮ್ಮ ಮನೇಲಿ ಕಿಚನ್ ಐಟಮ್ ಎಲ್ಲ ಗೊತ್ತು, ಏನೇನು ಯಾವ್ದು ಮಾಡ್ತೀವಿ ಅಂತ. ಟೀಗೂ ಒಂದೇ ಪಾತ್ರೆ ಯೂಸ್ ಮಾಡ್ತೀನಿ, ಮತ್ತು ಗಂಜಿ ಮಾಡುವಾಗಲೂ ಒಂದೇ ಪಾತ್ರೆ ಯೂಸ್ ಮಾಡ್ತೀನಿ. ನಾನು ಸಮ್ಟೈಮ್ಸ್ ಏನಾದರೂ ಗಂಜಿ ಮಾಡೋ ಟೈಮಲ್ಲಿ ಹೋಗ್ಬಿಟ್ಟು ಟೀ ಮಾಡೋಕ್ಕೇನಾದರೂ ಟೀ ಪೌಡ್ರು ಮತ್ತು ಸಕ್ಕರೆ ಎಲ್ಲ ತೊಗೊಂಡು ಪಕ್ಕದಲ್ಲಿ ಇಟ್ಕೊಂಡ್ರೆ ಅವನಿಗೆ ಗೊತ್ತಾಗ್ಬಿಡುತ್ತೆ, ಟೀ ಮಾಡ್ತಾ ಅಮ್ಮ ಗಂಜಿ ಮಾಡ್ತೀನಂತೇಳಿ ಟೀ ಮಾಡ್ತಾಯಿದ್ದಾರಲ್ಲ ಅಂದ್ಕೊಂಡು ಅವ್ನು ಕೇಳ್ತಾನೆ, ಟೀನಾ ಟೀನಾ ಅಂತ ಕೇಳ್ತಿರ್ತಾನೆ ಅವನು. ಆವಾಗ ನನಗೆ ಫ್ಲ್ಯಾಶ್ ಆಗುತ್ತೆ, ಓ ಗಂಜಿ ಮಾಡಬೇಕಲ್ಲ ಹೋಗ್ಬಿಟ್ಟು ಟೀ ಮಾಡ್ತಾಯಿದ್ದೀನಿ ಅಂತ. ಆವಾಗ ನನಗೆ ಫ್ಲ್ಯಾಶ್ ಆಗಿ ಮತ್ತೆ ಗಂಜಿ ಮಾಡ್ತೀನಿ. ಯಾಕಂದರೆ ನನಗೂ ಕೆಲವೊಂದು ಟೈಮ್ ಮರ್ತೇ ಬಿಟ್ಟಿರ್ತೀನಿ. ಹೆಣ್ಮಕ್ಳು ವಿಚಾರ, ಮದುವೆ ಆದಮೇಲೆ ಮಕ್ಕಳಾದ್ಮೇಲೆ ನಾವು ಕಿಚನಲ್ಲಿ ಬಂದಾಗೆ ಈ ಒಂದು ಕೆಲಸ ಮಾಡೋಕ್ಕೋಗಿ ಇನ್ನೊಂದು ಯಾವುದೋ ಮಾಡ್ತಾಯಿರ್ತೀವಿ. ಈ ಥರ ಎಲ್ಲ ಕೆಲವೊಂದು ಟೈಮ್ ಆಗ್ತಾ ಇರುತ್ತೆ. ಆವಾಗ ನನ್ನ ಮಗ ನನ್ನ ಜೊತೇಲಿದ್ದಾಗ ಈ ಥರ ಎಲ್ಲ ನೆನ್ಪು ಮಾಡ್ತಾ ಇರ್ತಾನೆ. ಹೆಣ್ಮಕ್ಳಿಗೆ ಮದುವೆಯಾಗಿ ಮಕ್ಕಳಾದ್ಮೇಲೆ ಅಂತೂ ಮೆಮೊರಿನೇ ಲಾಸ್ ಆಗಿಬಿಟ್ಟಿರುತ್ತೆ. ಸ್ವಲ್ಪ ಜಾಸ್ತಿ ಅಲ್ಲ, ಸ್ವಲ್ಪ ಆಗಿಬಿಟ್ಟಿರುತ್ತೆ. ಅಂದರೆ ಕಿಚನಲ್ಲಿ ಬಂದಾಗ ಏನಕ್ಕೆ ಕಿಚನಿಗೆ ಬಂದಿದ್ದೀವಿ ಅನ್ನೋದೇ ಮರ್ತೋಗ್ಬಿಟ್ಟಿರುತ್ತೆ. ಏನೋ ಕೆಲಸ ಮಾಡೋಕ್ಕಂತ ಬಂದಿರ್ತೀವಿ, ಏನೋ ಟೀ ಮಾಡೋಕೆ ಅಥವಾ ಏನೋ ಒಂದಕ್ಕೆ ಬಂದಿರ್ತೀವಿ, ಬಟ್ ಏನು ಮಾಡ್ತಾಯಿದ್ದೀವಿ ಅನ್ನೋದೇ ನೆನಪೋಗಿರುತ್ತೆ. ಬಟ್ ಆಮೇಲೆ ಮತ್ತೆ ನೆನ್ಪು ಮಾಡೋಕ್ಕೆ ಯಾರಾದರೂ ಇರ್ತಾರಲ್ಲ, ಹಸ್ಬೆಂಡು ಇಲ್ಲ ಮಗನೋ, ಇಲ್ಲ ನಾವೇ ನೆನ್ಪು ಮಾಡ್ಕೋಬೇಕು. ಯಾರೂ ಇಲ್ಲ ಅಂದರೆ ಅಷ್ಟೇ ಕೆಲಸ. ಯಾರಿಗೆಲ್ಲ ಈ ಥರ ಆಗಿದೆ ಕಮೆಂಟ್ ಮಾಡಿ ನೋಡೋಣ. ಬಟ್ ಇದು ಕಾಮನ್ನಾಗಿ ಎಲ್ಲರಿಗೂ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗಿ ಈ ಥರ ಎಲ್ಲ ಆಗ್ತಾ ಇರುತ್ತೆ. ಅದೇನು ದೊಡ್ಡ ಇಶ್ಯೂಸ್ ಅಲ್ಲ.
ಲ್ಯಾಪ್ಟಾಪ್ ಇಟ್ಕೊಂಡೇ ತಿನ್ಬೇಕಾ ನೀನು?
ಅಮ್ಮ ಜಾಜಿ.
ಹ್ಞೂ
ಅಮ್ಮ ಜಾಜಿ.
ಹ್ಞೂ ನೀನು ತಿನ್ನು, ತಿಂದ್ಮೇಲೆ ಚಾರ್ಜ್ ಇಡಂತೆ. ಚೆನ್ನಾಗಿದೆಯಾ? ಸೂಪರಾ?
ಹ್ಞೂ.
ಸೂಪರಾ?
ಇಲ್ಲ.
ಸೂಪರ್ ಮಾಡು.
ಇಲ್ಲ.
ಏನಿಲ್ಲ?
ಸೂಪರ್ ಇಲ್ಲ.
ಸೂಪರ್ ಇಲ್ಲ?
ಹ್ಞೂ.
ಸೂಪರ್ ಇಲ್ಲ? ಚೆನ್ನಾಗಿಲ್ಲ?
ಇಲ್ಲ.
<laughs> ಕಳ್ಳ.
ಜಾರಿಲ್ಲ.
ಹ್ಞೂ, ತಿನ್ನು, ಆಯಿತು.
ಜಾಜಿಲ್ಲ.
ಹ್ಞೂ.
Baba. Baba.
C for cat and C for cup, K K K K K K. D for dog, D for dots, D D D D D D. E for egg and E for elephant, E E E.
ಅವ್ರ ಪಪ್ಪ ಲ್ಯಾಪ್ಟಾಪ್ ಯೂಸ್ ಮಾಡಿ ಹಾಗೆ ಬಿಟ್ಟೋಗ್ಬಿಟ್ಟಿದ್ರು. ಅದನ್ನು ನೋಡಿ ಅವನು ಲ್ಯಾಪ್ಟಾಪ್ ಆನ್ ಮಾಡಿಕೊಡು ಅಂತೇಳೆಲ್ಲ ಕೇಳ್ತಿದ್ದ. ನಾನು ಲ್ಯಾಪ್ಟಾಪ್ ಆನ್ ಮಾಡಲ್ಲ, ಅದು ಸ್ವಿಚ್ ಆಫ್ ಆಗಿದೆ ಅಂತೆಲ್ಲ ಹೇಳ್ತಿದ್ದೆ. ಅವನು ಇಲ್ಲ ನನಗೆ ಆನ್ ಮಾಡಿಕೊಡು ಅಂತೆಲ್ಲ ಕೇಳೋದಕ್ಕೆ ನಾನು ತಿನ್ನು ಆಮೇಲೆ ಆನ್ ಮಾಡಿಕೊಡ್ತೀನಿ ಅಂತೇಳಿ ತಿನ್ನಿಸಿದ ಮೇಲೆ ಅವನಿಗೆ ಲ್ಯಾಪ್ಟಾಪ್ ಆನ್ ಮಾಡಿಕೊಟ್ಟು ಬಂದೆ. ತುಪ್ಪ ತೊಗೊಂಡು ಬಂದಿದ್ದರು. ತುಪ್ಪ ಅದು ಕಾಸಿರಲಿಲ್ಲ, ಸೊ ಸ್ವಲ್ಪ ಅದು ಗಟ್ಟಿಯಾಗಿ ಹಾಗೆ ಇತ್ತು. ನಂದಿನಿ ತುಪ್ಪ ನಾವು ಯಾವಾಗಲೂ ತರೋದು, ಊರಿಂದ ತರ್ತಿದ್ವಿ, ಬಟ್ ಇವಾಗ ತಂದಿರಲಿಲ್ಲ. ಸೊ ಈಗ ಅದಕ್ಕೆ ನಾವು ಇಲ್ಲೇ ಡಿ ಮಾರ್ಟಲ್ಲೇ ನಂದಿನಿ ತುಪ್ಪ ತೊಗೊಂಡು ಬಂದಿದ್ವಿ. ಅದನ್ನೇ ಕಾಯಿಸ್ತಾ ಇದ್ದೆ. ಇದು ಕಾಸಿರ್ತಾರೆಲ್ಲ ಚೆನ್ನಾಗಿರುತ್ತೆ. ಬಟ್ ನಾನು ಇಲ್ಲಿ ಮನೆಗೆ ಬಂದಮೇಲೆ ಸ್ವಲ್ಪ ಉಪ್ಪು ಹಾಕಿ ಅಥವಾ ಎಲೆ ಏನಾದರೂ ಇದ್ದರೆ ಎಲೆ ಹಾಕ್ತಿದ್ದೆ, ಬಟ್ ಎಲೆ ಇಲ್ಲ. ಸೊ ಹಾಗಾಗಿ ಉಪ್ಪು ಹಾಕಿ ಕಾಯಿಸಿ ಆರಿಸಿದ ಮೇಲೆ ನೀವು ಒಂದು ಬಾಕ್ಸಲ್ಲಿ ಹಾಕಿ ಇಡಬೇಕು ಅಂಥೇಳಿ ಬಾಕ್ಸಿಗೆ ಹಾಕ್ತಾಯಿದ್ದೆ. ಮಕ್ಕಳಿಗೆ ತುಪ್ಪ ಕೊಡಬೇಕು, ತುಂಬ ಒಳ್ಳೆಯದು. ನಮ್ಮ ಮನೇಲಿ ಅವನಿಗೋಸ್ಕರ ಅಂತಲೇ ನಾವು ತುಪ್ಪ ತರೋದು, ನಾವ್ಯಾರೂ ತಿನ್ನಲ್ಲ, ನಾನು ತಿನ್ನಲ್ಲ. ಅವು ಯಾವಾಗೋ ಒಂದು ಟೈಮ್ ತಿಂತೀವಿ. ಬಟ್ ಅವನಿಗೆ ನಾನು ಡೈಲಿ ತುಪ್ಪ ಯೂಸ್ ಮಾಡ್ತೀನಿ ಊಟಕ್ಕೆ. ಸೊಪ್ಪನ್ನ ನಾವು 15 ಡೇಸ್ಗೆ ಒಂದು ಸರಿನೋ ಅಥವಾ 20 ಡೇಸ್ಗೆ ಒಂದು ಸರಿನೋ ತೊಗೊಳ್ತೀವಿ. ಬಟ್ ತೊಗೊಂಡಾಗ ನಾನು ಒನ್ ಟೈಮ್ ತೊಗೊಂಡ್ರೆ ಅದನ್ನು ಒಂದು 3 ಟೈಮ್ ಅಥವಾ 2 ಟೈಮ್ಸ್ ಎಲ್ಲ ಮಾಡ್ತಾಯಿರ್ತೀನಿ.
ಸೊಪ್ಪನ್ನು ಚೆನ್ನಾಗಿ ತೊಳಿಬೇಕು. ಎಷ್ಟು ಚೆನ್ನಾಗಿ ತೊಳಿತೀವೋ ಅಷ್ಟು ಒಳ್ಳೆಯದು. ಯಾಕಂದರೆ ಅದರಲ್ಲಿ ತುಂಬ ಮಣ್ಣಿರುತ್ತೆ. ಸೊ ಹಾಗಾಗಿ ಈ ಥರ ಜಾಲರಿ ಥರ ಬರುತ್ತಲ್ಲ, ಅದ್ರಲ್ಲಿ ತೊಳೆದ್ರೆ ಚೆನ್ನಾಗಿ ನೀಟಾಗಿ ಹೋಗುತ್ತೆ. ಈ ಮದುವೆ ಟೈಮಲ್ಲೆಲ್ಲ ಯೂಸ್ ಮಾಡ್ತಾರಲ್ವ, ನೀರು ಹಾಕುವಾಗ ಮದುಮಕ್ಕಳಿಗೆ, ಅದು ಆ ಥರ ಪಾತ್ರೆ ತೊಗೊಂಡು ತೊಳೆದ್ರೆ ನೀಟಾಗಿ ಹೋಗುತ್ತೆ. ಬಟ್ ಬೇರೆ ಪಾತ್ರೆಯಲ್ಲೆಲ್ಲ ತೊಳೆದ್ರೆ ಅಲ್ಲಿ ಮಣ್ಣು ಹಾಗೆ ಕೆಳಗಡೆ ಕುತ್ಕೊಂಡಿರುತ್ತೆ. ಮತ್ತೆ ನಾವು ಸೊಪ್ಪು ತೊಳಿತಾ ಇದ್ದರೆ ಮತ್ತೆ ಅದು ಅಂಟ್ಕೊಳ್ತಾನೆ ಇರುತ್ತೆ. ಬಟ್ ಕ್ಲಿಯರಾಗಿ ಎಲ್ಲನೂ ಹೋಗಲ್ಲ ಎಷ್ಟು ಸರಿ ತೊಳೆದ್ರು. ಬಟ್ ಇದರಲ್ಲಿ ಒಂದು ನಾಲ್ಕೈದು ಸರಿ ತೊಳೆದ್ರೆ ಹೋಗುತ್ತೆ, ಕ್ಲಿಯರ್ ಆಗುತ್ತೆ. ತುಂಬ ಸರಿ ಚೆನ್ನಾಗಿ ತೊಳೆದ್ರೆ ನೀಟಾಗುತ್ತೆ. ಬಟ್ ಈ ಸೊಪ್ಪು ತಿಂದರೆ ಕಿಡ್ನಿ ಸ್ಟೋನು ಅಂತ ಎಲ್ಲ ಹೇಳ್ತಿರ್ತಾರೆ. ಸೊಪ್ಪು ತಿಂದರೆ ಎಲ್ಲ ಕಿಡ್ನಿ ಸ್ಟೋನ್ ಆಗಲ್ಲ. ಈ ರಾಜಗಿರಿ ಸೊಪ್ಪು ಅಂತ ಹೇಳ್ತೀವಲ್ಲ, ಅದು ಜಾಸ್ತಿ ತಿನ್ನಬಾರ್ದು ಅಷ್ಟೇ. ಈ ರಾಜಗಿರಿ ಸೊಪ್ಪಲ್ಲಿ ಆಯಿತು ಅಥವಾ ಪಾಲಕ್ ಸೊಪ್ಪಲ್ಲಾಯಿತು, ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಸೊ ಐರನ್ ಇರೋದ್ರಿಂದ ಹಿಮೋಗ್ಲೋಬಿನ್ ಕೂಡ ಚೆನ್ನಾಗಿ ಹೆಚ್ಚಾಗುತ್ತೆ. ಸೊ ಸೊಪ್ಪು ತಿನ್ನಬೇಕು, ಒಳ್ಳೆಯದು. ಬಟ್ ಆ ಪಾಲಕ್ಕು ಟೊಮೊಟೊ ಎರಡು ಮಿಕ್ಸ್ ಮಾಡಬಾರ್ದು. ಸೊ ಈ ರಾಜಗಿರಿ ಪಲ್ಯನೂ ಅಷ್ಟೇ, ಕಿಡ್ನಿ ಸ್ಟೋನ್ ಇದ್ದವ್ರು ಮಾತ್ರ ತಿನ್ನಬಾರ್ದು. ಕಿಡ್ನಿ ಸ್ಟೋನ್ ಇಲ್ಲ ಅಂತಂದರೆ ತಿನ್ಬೋದು, ನೀಟಾಗಿ ತೊಳೆದು ಕ್ಲೀನ್ ಮಾಡಿಕೊಂಡು ತಿನ್ಬೋದು. ರಾಜಗಿರಿ ಪಲ್ಯ ಒಳ್ಳೆಯದೇ, ಅದು ಪಲ್ಯನೂ ಮಾಡ್ಬೋದು, ಸಾರು ಮಾಡ್ಬೋದು. ಅದು ನಾನು ಮಾಡ್ತೀನಿ. ಮತ್ತು ದೊಣ್ಣೆ ಸೊಪ್ಪಿದ್ರೂ ಅದು ಒಳ್ಳೆಯದೇ. ಬಾಯಲ್ಲೆಲ್ಲ ಒಂಥರ ಹೀಟಾಗಿರುತ್ತಲ್ಲ, ಆವಾಗ ಅದು ತಿಂತೀವಿ, ಅದು ಚೆನ್ನಾಗಿರುತ್ತೆ ದೊಂಟು ಸೊಪ್ಪು ಅಂಥೇಳಿ. ಬಟ್ ಇದು ಈ ನಾನಿವಾಗ ಮಾಡ್ತಿರೋದು ರಾಜಗಿರಿ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ಎರಡು ಮಿಕ್ಸ್ ಮಾಡಿ ಮಾಡ್ತೀನಿ. ಪಾಲಕ್ ಸೊಪ್ಪು ಹಾಗೂ ಈ ರಾಜಗಿರಿ ಸೊಪ್ಪಲ್ಲಿ ತುಂಬ ಪ್ರೋಟೀನ್ಸ್ ಇರುತ್ತೆ. ಯಾಕಂದರೆ ಐರನ್ ಇರುತ್ತೆ, ಕ್ಯಾಲ್ಶಿಯಮ್ ಇರುತ್ತೆ ಮತ್ತು ಮೆಗ್ನೀಷಿಯಮ್ ಇರುತ್ತೆ. ಇವೆಲ್ಲನೂ ಕೂಡ ಮತ್ತು ಈ ಬೋನ್ಸಿಗೆ ಅಥವಾ ಬೋನ್ಸಿಗೆ ಒಳ್ಳೆಯದು. ಮತ್ತು ಹಿಮೋಗ್ಲೋಬಿನ್ ಜಾಸ್ತಿ ಆಗುತ್ತೆ. ವಯಸ್ಸಾಗಿರುತ್ತಲ್ಲ ಅವ್ರಿಗೂ ತುಂಬ ಒಳ್ಳೆಯದು. ಮತ್ತು ಯಾರಿಗಾದ್ರೂ ಗ್ಯಾಸ್ಟ್ರಿಕ್ ಇರುತ್ತಲ್ವ, ಸೊ ಗ್ಯಾಸ್ ಕಮ್ಮಿ ಆಗುತ್ತೆ ಇದು ತೊಗೊಂಡ್ರೆ. ಸೊಪ್ಪಲ್ಲಿ ತುಂಬ ನಾರಿನಂಶ ಇರುತ್ತೆ, ಆಮೇಲೆ ನೀರಿನಂಶ ಇರುತ್ತೆ. ಸೊ ಎಲ್ಲ ಇರೋದರಿಂದ ತುಂಬ ಒಳ್ಳೆಯದು ದೇಹಕ್ಕೆ. ಸೊ ಯಾರ್ಯಾರೆಲ್ಲ ಈ ಸೊಪ್ಪು, ಕೆಲವರಿಗೆ ನಮ್ಮ ಹಸ್ಬೆಂಡ್ಗೆ ಸೊಪ್ಪಂದರೆ ಆಗ್ತಿರಲಿಲ್ಲ. ಬಟ್ ನಾನಿವಾಗ ಬಂದಮೇಲೆ ಸೊಪ್ಪು ಸಾರು ಮಾಡ್ತೀನಂದರೆ ಬೇಡ ಅಂತಿದ್ದರು. ಬಟ್ ಒನ್ ಟೈಮ್ ಮಾಡಿಕೊಟ್ಮೇಲೆ ಇಷ್ಟ ಆಯ್ತು ಅವರಿಗೆ. ಸೊ ಇವಾಗ ಯಾವಾಗಾದರೂ ಸೊಪ್ಪು ಸಾರು ಮಾಡು ಅಂತೇಳಿ ಮಾಡಿಸ್ಕೊಂಡು ತಿಂತಾರೆ. ಸೊಪ್ಪು ಸಾರು ಮಾಡುವಾಗ ಸ್ವಲ್ಪ ಬೇಳೆ ಹಾಕಬೇಕು, ಚೆನ್ನಾಗಿರುತ್ತೆ, ಗಟ್ಟಿಯಾಗಿ ಬರುತ್ತೆ ಸ್ವಲ್ಪ. ಇಲ್ಲ ಅಂತಂದರೆ ಫುಲ್ಲು ನೀರಾಗುತ್ತೆ, ಟೇಸ್ಟಿಯಾಗಿರಲ್ಲ. ಸೊ ಹಾಗಾಗಿ ಸ್ವಲ್ಪ ಬೇಳೆ ಹಾಕ್ತೀನಿ, ಸ್ವಲ್ಪ ಸ್ವಲ್ಪ ಅರಿಶಿನನೂ ಹಾಕಿ, ಆಮೇಲೆ ಬೆಳ್ಳುಳ್ಳಿ, ಈರುಳ್ಳಿ, ಕರಿಬೇವು ಎಲ್ಲ ಹಾಕ್ತೀನಿ. ಹಾಕಿಬಿಟ್ಟು ಇಡಬೇಕು. ಸೊ ಇವಾಗ ಅನ್ನ ಮತ್ತು ಸೊಪ್ಪು ಸಾರು ಎರಡೂ ಒಟ್ಟೊಟ್ಟಿಗೆ ಇಡ್ತೀನಿ ನಾನು. 5 ಲೀಟ್ರ್ ಕುಕ್ಕರ್ ಇದೆ. ಸೊ ಅದರಲ್ಲಿ ಇದು ಕಂಟೈನರ್ ಥರ ಯೂಸ್ ಮಾಡಿ ನಾನು ಇದರಲ್ಲಿ ಎರಡು ಒಟ್ಟಿಗೆ ಮಾಡ್ತೀನಿ. ಬಟ್ ಮಾಮೂಲಿಯಾಗಿ ರೈಸ್ ಮಾಡುವಾಗ ಕುಕ್ಕರ್ನ ಯೂಸ್ ಮಾಡಲ್ಲ ನಾನು. ಬಟ್ ಇವಾಗ ರೈಸ್ ಸೊಪ್ಪು ಸಾರು ಅಥವಾ ಬೇಳೆ ಸಾರು ಮಾಡುವಾಗ ರೈಸನ್ನು ಮತ್ತು ಸೊಪ್ಪು ಸಾರು ಎರಡು ಒಟ್ಟಿಗೆ ಆಗುತ್ತೆ ಅಂಥೇಳಿ ಮಾತ್ರ ಯೂಸ್ ಮಾಡ್ತೀನಿ. ಸೊಪ್ಪು ಸಾರು ಮಾಡಿದಾಗ ರೈಸು ತುಂಬ ಮೆತ್ತಗಿರಬೇಕು, ಸ್ಮೂತಾಗಿ ಚೆನ್ನಾಗಿರುತ್ತೆ.
ಸೊಪ್ಪು ಸಾರು ಟೇಸ್ಟಿಯಾಗಿ ಬರುತ್ತೆ ತಿನ್ನೋಕ್ಕೆ. ಇಲ್ಲಾಂದರೆ ರೈಸು ಉದುರಾಗಿಬಿಟ್ರೆ ತಿನ್ನೋಕ್ಕಾಗಲ್ಲ. ಯಾಕಂದರೆ ಸೊಪ್ಪು ಸಾರು ಬೇರೆ ಆಗುತ್ತೆ, ರೈಸ್ ಬೇರೆ ಥರ ಒಂಥರ ಟೇಸ್ಟ್ ಚೆನ್ನಾಗಿರಲ್ಲ. ಸೊ ಹಾಗಾಗಿ ಸೊಪ್ಪು ಸಾರು ಮಾಡುವಾಗಲೂ ಯಾವಾಗಲೂ ನಾನು ರೈಸ್ ಕುಕ್ಕರಲ್ಲೇ ಮಾಡ್ತೀನಿ. ಕುಕ್ಕರಲ್ಲಿ ಮಾಡಿದ್ರೆ ಸ್ವಲ್ಪ ಮೆತ್ತಗೆ ಬರುತ್ತೆ, ಚೆನ್ನಾಗಿರುತ್ತೆ. ಬಟ್ ಇವ್ರಿಗೆ ಮೆತ್ತಗಂದರೆ ಇಷ್ಟ ಆಗಲ್ಲ, ಬಟ್ ಸೊಪ್ಪು ಸಾರು ಜೊತೆಗಾದರೆ ಇಷ್ಟ ಆಗುತ್ತೆ. ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಬೆಳ್ಳುಳ್ಳಿ, ಕರಿಬೇವು, ಈರುಳ್ಳಿ ಮತ್ತು ಮೆಣಸಿನ್ಕಾಯಿ. ಸೊಪ್ಪು ರೆಡಿಯಾಗಿದೆ. ಬೇಳೆನ ಮತ್ತು ಸೊಪ್ಪನ್ನು ಈ ಥರ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋಬೇಕು. ಇಲ್ಲ ಅಂತಂದರೆ ಅದು ಸೊಪ್ಪು ಪೂರ್ತಿಯಾಗಿ ಸಣ್ಣ ಆಗಿರಲ್ಲ. ಸೊ ಹಾಗಾಗಿ ಈ ಥರ ಸ್ಮ್ಯಾಶ್ ಮಾಡಿದ್ರೆ ಸ್ವಲ್ಪ ಪೂರ್ತಿಯಾಗಿ ಸಣ್ಣ ಆಗುತ್ತೆ, ಚೆನ್ನಾಗಿರುತ್ತೆ. ಒಗ್ಗರಣೆಗೆ ಮತ್ತು ಇವೆಲ್ಲ ಹಾಕ್ತಾಯಿದ್ದೀನಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿನೂ ಹಾಕಬೇಕು. ಏನು ಎರಡೆರಡು ಸರಿ ಹಾಕ್ತೀರಾ ಅನ್ಕೋತೀರಾ, ಎರಡೆರಡು ಸರಿ ಹಾಕಿದರೆ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಅಂತ. ಈರುಳ್ಳಿ ಬೆಳ್ಳುಳ್ಳಿ ಹಾಕಿದಷ್ಟು ಚೆನ್ನಾಗಿರುತ್ತೆ. ಈಗ ರೆಡಿಯಾಗಿದೆ. ಸೊಪ್ಪು ಸಾರು ಜೊತೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಆಮೇಲೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Okay, bye bye, take care.